ಸುರೇಶ್ ಎಂಬ ನಾನು ಮುದ್ದನಘಟ್ಟ ಗ್ರಾಮ, ಕಮದಳ್ಳಿ ಪೋಸ್ಟ್, ಬಸವರಾಜ ಹೋಬಳಿ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ. MM ಫೌಂಡೇಶನ್ ವತಿಯಿಂದ ಐಶ್ವರ್ಯ ಎಂಬ ಯುವತಿಯನ್ನು ಮದುವೆಯಾಗಿದ್ದೇನೆ. ಮುದ್ದನಘಟ್ಟ ಮಾಲಿಂಗೇಗೌಡರು ಸಹಾಯವನ್ನು ಮಾಡಿದ್ದಾರೆ. ನಾವು ಬಡವರಾಗಿಂದ ಅವರ ಸಹಾಯವನ್ನು ಪಡೆದಿದ್ದೇವೆ. ನಮ್ಮಂಥ ಬಡವರು ಬೇರೆ ಇದ್ದರೆ ಯಾರು ಬೇಕಾದ್ರೆ MM ಫೌಂಡೇಶನ್ ವತಿ ದುರುಪಯೋಗ ಪಡಿಸ್ಕೊಳ್ಳಿ.
ಪಡಿಸ್ಕೊಳ್ಳಿ. ಉಪಯೋಗ ಪಡಿಸ್ಕೊಳ್ಳಿ.
ದುರುಪಯೋಗ ಪಡಿಸ್ಕೊಳ್ಳಿ ಎಂಬ ನಾನು ಐಶ್ವರ್ಯ ಎಂಬ ಯುವತಿಯನ್ನು ಮ್ಯಾರೇಜ್ ಆಗಿ ಮದುವೆಯಾಗಿದ್ದೇನೆ. MM ಫೌಂಡೇಶನ್ ವತಿಯಿಂದ ಮುದ್ದನಘಟ್ಟ ಮಾಲಿಂಗೇಗೌಡರು ಸಹಾಯವನ್ನು ಮಾಡಿದ್ದಾರೆ. ನಮ್ಮಂಥ ಬಡವರಿಗೆ ಸಾಕಷ್ಟು ಜನಕ್ಕೆ ಇಂಥ ಸಹಾಯ ಹೆಲ್ಪ್ ಮಾಡಲಿ ಅಂತ ಹೇಳ್ತಾ ಮಾಲಿಂಗೇಗೌಡರಿಗೆ ಧನ್ಯವಾದ ಹೇಳ್ತಾ ಇದ್ದೇನೆ.
ಹೇಳಪ್ಪ.
ಈ ಫೌಂಡೇಶನ್ ಇಂದ ಇನ್ನ ನೂರಾರು ಜನಕ್ಕೆ ಇದೇ ತರ ಸಹಾಯ ಆಗಲಿ ಅಂತ ಕೋರ್ಕೊಳ್ತೀವಿ. ಎಂ ಫೌಂಡೇಶನ್ ಇಂದ ನಮಗೆ ತುಂಬಾ ಸಹಾಯ ಆಗಿದೆ.
ನೀನು ಸ್ಟ್ರೈಟ್ ನಿಂತ್ಕಪ್ಪ ನೀನು, ಅದ್ಯಾಕೆ ಬರೀಕೊಂತೀಯ?
MM ಫೌಂಡೇಶನ್ ವತಿಯಿಂದ ನಮಗೆ ತುಂಬಾ ಸಹಾಯ ಆಗಿದೆ. ಮಾಲಿಗೆ ಗೌಡ್ರವರು ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ. ನಾವು ಇದೇ ತರ ನಂಬಿಕೆ ಪ್ರೀತಿ ಉಳಿಸ್ಕೊಂಡು ಹೋಗ್ತೀವಿ. ಇದೇ ತರ ನೂರಾರು ಜನ ಈ ಫೌಂಡೇಶನ್ ಇಂದ ಸಹಾಯ ತಗೊಳ್ಳಿ, ಪಡ್ಕೊಳ್ಳಿ ಅಂತ ಕೋರ್ಕೊತೀವಿ. ತುಂಬಾ ಧನ್ಯವಾದಗಳು.